ಎಲ್ಲರಿಗೂ ನಮಸ್ಕಾರ ಈ ದಿನ ದೀರ್ಘ ಸಮಂಗ್ಲೀಭವದ ಮುಂದುವರೆದ ಭಾಗವಾಗಿ ಕಪ್ಪಲ್ಮಡುಗು ಗ್ರಾಮ ಪಂಚಾಯಿತಿ ಅಂಬಳಗಲ್ ಗ್ರಾಮ ಪಂಚಾಯಿತಿ ಮತ್ತು ಅಲಂಗೂರ್ ಗ್ರಾಮ ಪಂಚಾಯಿತಿ ಸೇರಿಕೊಂಡು ಎಲ್ಲ ಇವತ್ತು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ ಈ ಸಭೆಗೆ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಬೆಂಬಲ ಮತ್ತು ನಮ್ಮ ನಾಯಕರಾದ ಕೋಲಾರ ಶಾಸಕರಾದಂಥ ನಮ್ಮ ಕೊತ್ತೂರು ಮಂಜಣ್ಣ ಅವರ ಬೆಂಬಲ ಕೂಡ ಇದೆ ಇವರ ಎಲ್ಲ ನಿರ್ದೇಶನ ಮೇರೆಗೆ ಇವರೆಲ್ಲ ಸಹಕಾರದೊಂದಿಗೆ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಸಹಕಾರದೊಂದಿಗೆ ಈ ದಿನ ನಾವು ఈ దీర్ఘ సమయ పూర్వ సభయ్ ఇదే తిండు హే తారీఖు శుక్రవారదందు ఇదే ఎం జి సిక్స్ మార్కెట్లు ఈ మూడు పంచాయతీ అమ్మలి పంచాయతీ కపల్ పంచాయతీ పంచాయతి మొత్తం అలంగూరు పంచాయతి ఈ మూడు పంచాయతీలు సేర్కొ ನಮ್ಮ ಎಲ್ಲ ಅಕ್ಕ ತಂಗಿಯರನ್ನು ಇಲ್ಲಿ ಕರೆಸಿ ಮಡಿಲು ತುಂಬುವ ಕಾರ್ಯಕ್ರಮವನ್ನು ಇದೇ ತಿಂಗಳು ಹದಿನಾಲ್ಕರಂದು ನಾವು ಆಯೋಜನೆ ಮಾಡಬೇಕಂತ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ತೀರ್ಮಾನ ಮಾಡಿದ್ದೀವಿ ಅದನ್ನು ಈಗ ತಮ್ಮೆಲ್ಲರೂ ತಿಳಿಸಲು ಬಯಸ್ತಾ ಇದೀವಿ ಇದೇ ರೀತಿ ಮುಂದುವರೆದ ಭಾಗವಾಗಿ ನಾವು ಈ ದೀರ್ಘ ಸುಮಂಗಲಿ ಭಾವ ಕಾರ್ಯಕ್ರಮ ಏನಿದೆಯೋ ಅದನ್ನು ಹಿಂಗೆ ಮುಂದುವರಿಸ್ಕೊಂಡು ಹೋಗ್ತೀವಿ ಎಲ್ಲ ಪಂಚಾಯಿತಿಯಲ್ಲೂ ಕೂಡ ಇದು ಮುಂದುವರ್ಸ್ಕೊಂಡು ಹೋಗ್ತೀವಿ ಮುಂದಿನ ದಿನಗಳಲ್ಲಿ ಎಲ್ಲ ಅಲ್ಲಿಗೂ ಎಲ್ಲ ಮನೆ ಮನೆಗೂ ಕೂಡ ಬಂದು ನಮ್ಮ ಶ್ರೀಮತಿಯ ಜೊತೆ ಪ್ರತಿಯೊಂದು ಮನೆಗೂ ಬಂದು ಈ ದೀರ್ಘ ಭಾವದ ಏನು ಮಡಿಲು ತುಂಬೋ ಕಾರ್ಯಕ್ರಮ ನಾವು ಏನು ಅಂದ್ಕೊಂಡಿದ್ದೇವೋ ನಾವು ಪಕ್ಷದಿಂದ ಎಲ್ಲ ಮನೆಗೂ ಬಂದು ಅವರ ಆಶೀರ್ವಾದವನ್ನು ಪಡೆಯಲು ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ ಅದೇ ರೀತಿ ನಾವು ಈಗ ಇನ್ನು ಒಂದು ನಾಲ್ಕು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕಂತ ನಮ್ಮ ಎಲ್ಲ ಪಕ್ಷದ ಮುಖಂಡರು ಸಮಾಲೋಚನೆ ಮಾಡಿ ಒಂದು ತೀರ್ಮಾನ ಮಾಡಿ ನನಗೆ ಒಂದು ಸಲಹೆಯನ್ನು ಕೊಟ್ಟಿರ್ತಾರೆ ಆ ಸಲಹೆಯ ಮೇರೆಗೆ ನಾನು ಈ ಕಾರ್ಯಕ್ರಮಗಳನ್ನು ಮುಂದುವರಿಸ್ತೀನಿ ಮೊಟ್ಟ ಮೊದಲನೇದಾಗಿ ಈಗ ದೀರ್ಘ ಭಾವ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ ಎರಡನೇದಾಗಿ ಅದೇ ರೀತಿ ಹೆಣ್ಣು ಮಕ್ಕಳಿಗೆ ನಮ್ಮ ತಾಲೂಕಿನ ಎಲ್ಲ ಗರ್ಭಿಣಿ ಸಹೋದರಿ ಸಹೋದರಿಯರಿಗೆ ನನ್ನ ಸಹೋದರಿ ಸಹೋದರಿ ಗರ್ಭಿಣಿ ಗರ್ಭಿಣಿಯೋ ಮತ್ತು ಇಲ್ಲಿಂದ ಮದುವೆ ಆಗಿ ಬೇರೆ ತಾಲೂಕುಗಳಿಗೂ ಹೋಗಿರ್ತಾರೆ ಕೆಲವು ಹೆಣ್ಮಕ್ಳು ಅವ್ರನ್ನೂ ಸೇರಿಸ್ಕೊಂಡು ವಿಶೇಷವಾಗಿ ಅವ್ರನ್ನೂ ಸೇರಿಸ್ಕೊಂಡು ಈಗ ಸುಮಾರು ಎರಡು ಸಾವಿರಕ್ಕಿಂತ ಮೇಲ್ಪಟ್ಟು ಹೆಣ್ಮಕ್ಕಳು ಗರ್ಭಿಣಿಯರಿದ್ದಾರೆ ಅವರಿಗೆ ಪೌಷ್ಟಿಕ ಕಿಟ್ಟು ಆಹಾರದ ಕಿಟ್ಟು ಮತ್ತು ಶ್ರೀಮಂತದಲ್ಲಿ ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಶ್ರೀಮಂತ ಮತ್ತು ಅವರಿಗೆ ಗೆ ಏನಾದರೂ ನಮ್ಮ ಕೈಲಾದಂತು ನಮ್ಮ ಪಕ್ಷದ ತೀರ್ಮಾನದಂತೆ ಒಂದು ಸಹಕಾರ ಈ ಎಲ್ಲ ದೃಷ್ಟಿಯಲ್ಲಿ ಇಟ್ಟುಕೊಂಡು ನಾವು ಈ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಆಯೋಜನೆ ಮಾಡಬೇಕಂತ ತೀರ್ಮಾನ ಮಾಡಿದ್ದೀವಿ ಅದೇ ರೀತಿ ನಮ್ಮ ತಂದೆ ತಾಯಿ ಎಷ್ಟು ಮುಖ್ಯನೋ ನಂತರ ಸ್ಥಾನ ನಾವು ಗುರುಗಳಿಗೆ ಕೊಡ್ತೀವಿ ನಾವು ಪ್ರತಿಯೊಂದು ಮಟ್ಟದಲ್ಲೂ ನಾವು ಸಮಾಜದಲ್ಲಿ ಪ್ರತಿಯೊಬ್ಬರೂ ಕೂಡ ಮುಂದುವರಿಬೇಕಾದ್ರೆ ಒಂದು ಬೆಳಿಬೇಕಾದ್ರೆ ನಾವು ರಾಷ್ಟ್ರಪತಿಯಿಂದ ಹಿಡ್ಕೊಂಡು ನಾವು ಒಂದು ಪಿ ಪೀವನವರೆಗೂ ಇಡಬಹುದು ರಾಷ್ಟ್ರಪತಿ ರಾಷ್ಟ್ರಪತಿವರೆಗೂ ಅಂತ ಹೇಳ್ಕೋಬಹುದು ಪ್ರತಿಯೊಬ್ಬರು ಕೂಡ ಈ ಸಮಾಜದಲ್ಲಿ ಉನ್ನತ ಸ್ಥಾನ ಬೆಳೆಯಬೇಕಾದ್ರೆ ಗುರುಗಳ ಪಾತ್ರ ಮುಖ್ಯವಾದದ್ದು ನಮ್ಮ ತಂದೆ ತಾಯಿಗೆ ಬಿಟ್ಟರೆ ಗುರುಗಳ ಪಾತ್ರ ಪಾತ್ರ ಮುಖ್ಯವಾದದ್ದು ಅದರಿಂದ ಅವರಿಗೆ ನಾವು ಗೌರವಿಸುವ ದೃಷ್ಟಿಯಿಂದ ಅವರಿಗೆ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂತ ನಮ್ಮ ಎಲ್ಲ ಪಕ್ಷದ ಮುಖಂಡರು ನನಗೆ ಸಲಹೆ ಕೊಟ್ಟಿದ್ದಾರೆ ಆ ಸಲಹೆಯವರಿಗೆ ನಾವು ಇವತ್ತು ಎಜುಕೇಶನ್ ಡಿಪಾರ್ಟ್ಮೆಂಟ್ ಯಾವುದು ಸರ್ಕಾರ ಮತ್ತು ಹರಿಯ ಸರ್ಕಾರ ಎರಡೂ ಸೇರಿಕೊಂಡು ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಏನು ಸಂಬಂಧ ಇದೆಯೋ ಅವ್ರನ್ನೆಲ್ಲರನ್ನು ಒಂದು ವೇದಿಕೆಗೆ ಒಂದು ಫ್ಯಾಮಿಲಿ ಅವರ ಎಲ್ಲ ಫ್ಯಾಮಿಲಿ ಸೇರಿಕೊಂಡು ಒಂದು ವೇದಿಕೆಗೆ ತಂದು ಅವರಿಗೆ ಗೌರವಿಸುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂತ ಈ ಸಂದರ್ಭದಲ್ಲಿ ನಾವು ನಿರ್ಧಾರ ತಗೊಂಡಿದ್ದೀವಿ ಅದೇ ರೀತಿ ನಾವು ಇನ್ನೂ ಮುಂದುವ ಮುಂದುವರೆದ ಭಾಗವಾಗಿ ನಾವು ನಾವು ಈ ಸಮಾಜದಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಅಂದ್ರೆ ನಾನು ಅವಾಗ ಹೇಳಿದಂಗೆ ಪಿವನಿಂದ ಇಂದ ನಮಗೆ ಐ ಎಸ್ ಟಿ ತಾಲೂಕಲ್ಲಿ ಅಂದ್ರೆ ತಹಸೀಲ್ದಾರ್ವರ್ಗೂ ಇದ್ದಾರೆ ಜಡ್ಜ್ವರ್ಗೂ ಇದ್ದಾರೆ ಎಲ್ಲ ನಮಗೆ ಅಂದ್ರೆ ಪಬ್ಲಿಕ್ ಸರ್ವಿಸ್ ಸೆಕ್ಟರ್ ನಾವು ಒಂದು ಕೆಇ ಬಿ ಇಟ್ಕೋಬಹುದು ಹಾಸ್ಪಿಟಲ್ ಇಟ್ಕೋಬಹುದು ಸರ್ಕಾರದ ಯಾವುದೇ ಒಂದು ಉದ್ಯೋಗದಲ್ಲಿ ಇರ್ಬೋದು ಒಂದು ಆಶಾ ಕಾರ್ಯಕರ್ತರು ಇರ್ಬೋದು ಒಂದು ನಾವು ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು ಎಲ್ಲರೂ ನಮಗೆ బెగ్గిన సాయంకాల వరకు నమీ ఎలా రీతి సమాజీ నమే పబ్లిక్ సర్వీస్ సెక్టర్ యారా నమే అనుకూలవంతే అంతవరూ గౌరవ దృష్టింద్రమూ అీ అదను సమాజ సేవే అన్న కార్యక్రమ నాము ఇక ఫస్ట్ ఒన్నేదు దీర్ఘ సమగీభవ ఎరణనయదు మాతృదేవ భవ మూరదు ఆచార్య దేవభవ్ నల్క నేదు ಸಮಾಜ ಸೇವೆ ಅನ್ನುವ ಟೈಟ್ಲಲ್ಲಿ ನಾವು ಹೆಸರಲ್ಲಿ ಕಾರ್ಯಕ್ರಮಗಳನ್ನು ಮುಂದುವರಿಸಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಪಕ್ಷದ ಮುಖಂಡರ ಸಲಹೆಯೊಂದಿಗೆ ನಿರ್ಧಾರ ಮಾಡಿದ್ದೀವಿ ಅದೇ ರೀತಿ ಇನ್ನೂ ಮುಂದುವರೆದ ಭಾಗವಾಗಿ ಇನ್ನೂ ಒಂದು ಸಲಹೆ ಕೊಡ್ತಾ ಇದ್ದಾರೆ ಈಗ ನಾವೆಲ್ಲ ನಮ್ಮ ಅನ್ನ ತಮ್ಮಂದಿರು ಟೂ ವೀಲರ್ಗಳಲ್ಲಿ ಓಡಾಡ್ತಾರೆ ಅವರಿಗೆ ನಾವು ರಕ್ಷಣೆಯಾಗಿ ನಾವು ಹೆಲ್ಮೆಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಅದನ್ನು ನಮಗೆ ಸಮಯ ಕೊಡ್ತಾ ಇದ್ರೆ ಅದನ್ನು ಕೂಡ ನಾವು ಆಲೋಚನೆ ಮಾಡಿ ಈಗ ಅದನ್ನು ನಿರ್ಧಾರ ಮಾಡಿ ಒಂದು ದಿನಾಂಕವನ್ನು ಫಿಕ್ಸ್ ಮಾಡಿ ಆ ಕಾರ್ಯಕ್ರಮ ಕೂಡ ನಾವು ನಿಗದಿ ಮಾಡ್ತೀವಿ ನಾವು ಈಗ ದೀರ್ಘ ಭವ ಕಾರ್ಯಕ್ರಮ ನಾವು ಕಾಂಗ್ರೆಸ್ ಪಕ್ಷದಿಂದ ಹಮ್ಮಿಕೊಂಡಿದ್ದೀವಿ ಮಾತೃ ದೇವೋಭವ ಆಚಾರ್ಯ ದೇವಭವ ಮತ್ತು ಸಮಾಜ ಸೇವೆ ಕಾರ್ಯಕ್ರಮಗಳನ್ನು ನಾವು ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ನಾವು ಮಾಡಲು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಮುಖಂಡರು ಮತ್ತು ಮಂಜಣ್ಣ ಅವರ ಸಲಹೆ ಅವರಿಗೆ ನಾವು ನಿರ್ಧಾರ ಮಾಡಿದ್ದೀವಿ ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಲು ನಾವು ಈಗ ಡಿಸ್ಕಸ್ ಮಾಡ್ತಾ ಇದ್ದೀವಿ ನಿಮ್ಮ ಸಲಹೆ ಕೂಡ ನಿಮ್ಮ ಮುಂದಿನ ದಿನಗಳಲ್ಲಿ ನಮಗೆ ಬೇಕಾಗುತ್ತೆ ಅದೇ ರೀತಿ ನಮ್ಮ ಕುಟುಂಬಕ್ಕೆ ಈ ಈ ಮುಲಬಾಗಲ್ ತಾಲೂಕಿನ ಎಲ್ಲ ನಮ್ಮ ಅಕ್ಕ ತಂಗಿಯರು ಅಣ್ಣ ತಮ್ಮಂದು ತಂದೆ ತಾಯಿಯರು ಎಲ್ಲ ಸೇರಿ ನನಗೆ ಆಶೀರ್ವಾದ ಮಾಡ್ಬೇಕಂತ ಈ ಕಾರ್ಯಕ್ರಮಗಳಲ್ಲಿ ಯಶಸ್ವಿ ಆಗಕ್ಕೆ ಸಪೋರ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಸಹಕಾರ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ವಿ ಜೈ ಹಿಂದ್ ಜೈ ಕರ್ನಾಟಕ